ಅವ್ರು ಕೊಡೋದು ಹದಿನೈದು ಇಪ್ಪತ್ತು ಸಾವಿರ ಕೊಡೋದು ಊಟ ಇಲ್ಲ ಏನಿಲ್ಲ ನಾವು ಊಟ ಕೊಡ್ತೀವಿ ಉಪ್ಪು ಕೊಡ್ತೀವಿ ಹಾಲು ಕೊಡ್ತೀವಿ ಮತ್ತೆ ಯೂನಿಫಾರ್ಮು ಬ್ಯಾಗುಮಿ ಅರ್ಥ ಮಾಡಿಸಿ ಬರ್ತದೆ ದುಡ್ಡು ನೀವ್ ಅನ್ಕೊಂಡಿದ್ದೀರಿ ಬಹುಶಃ ಸರ್ಕಾರದಲ್ಲಿ ಕಳಿಸಿದೆ ಅಂತ ಅಲ್ವಾ ನಾನು ದುಡ್ಡು ಬಿಡಿ ಹೋದ್ರೆ ಹೋಗ್ಲಿ ಮಜಾ ಮಾಡೋಣ ಅಂತ ಯಾರು ದುಡ್ಡು ಪಳ್ಳಿ ಕಡೆ ಹೇಳ್ತಾರಲ್ಲ ಬಡ ಬೋರಯ್ಯ ಬಿಡಿ ಸೇರಿದ್ರೆ ಅದ್ರ ಮೇಲೆ ಪೆಟ್ರೋಲ್ ಟ್ಯಾಕ್ಸ್ ಇಲ್ಲಿ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಮಕ್ಕಳನ್ನ ಶಾಲೆಯಲ್ಲಿ ಇಟ್ಕೊಳ್ಳೋದು ಪಾಸ್ ಮಾಡಿಸೋದು ಆಮೇಲೆ ಬರ್ತೀನಿ ಮಕ್ಕಳನ್ನ ಶಾಲೆಯಲ್ಲಿ ಇಟ್ಕೊಳಕ್ಕೂ ಆಗಲ್ಲ ವರ್ಷ ವರ್ಷ ಏಳು ಸಾವಿರ ಡ್ರಾಪ್ ಆಗುತ್ತೆ ಸರ್ಕಾರದಲ್ಲಿ ಫಿಫ್ಟಿ ಪರ್ಸೆಂಟ್ ನಿಮ್ ಮುಂದೆ ಡಿಪಾರ್ಟ್ಮೆಂಟ್ ಇದೆ ಹ್ಯೂಮನ್ ರಿಸೋರ್ಸ್ ಅಲ್ಲಿ ಏನ್ ಹೇಳ್ತೀರಿ ಇದಕ್ಕೆ